ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡುವ ವಿಧಾನಗಳಲ್ಲಿ ಹಲವಾರು ವಿಧಾನಗಳಿದೆ. ನಾವು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕಾದ್ರೆ ಮೇವಿನ ಒಂದು ನಿರ್ವಹಣೆದೇ ದೊಡ್ಡ ಸಮಸ್ಯೆ. ಅಂದರೆ ಮೇವನ್ನು ನಾವು ಹೇಗೆ ಪ್ರೀ ಕಾಸ್ಟಲ್ಲಿ ನಿರ್ವಹಣೆ ಮಾಡ್ತೀವೋ ಅದರ ಆಧಾರದ ಮೇಲೆ ನಾವು ನಾಟಿ ಕೋಳಿ ಸಾಕಾಣಿಕೆ ಲಾಭ ನಷ್ಟವನ್ನು ನೋಡ್ತಿದ್ವಿ. ಹಾಗಾಗಿ ನಾವು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕಾದ್ರೆ ಪ್ರೀ ಕಾಸ್ಟ್ನಲ್ಲಿ ಸಾಕಾಣಿಕೆ ಮಾಡಬೇಕು ಅಂತಂದರೆ ಈ ಥರ ಜಾಗ ಇರಬೇಕಾಗುತ್ತೆ. ಈ ಥರ ಜಾಗ ಇದ್ದಾಗ ನಾಟಿ ಕೋಳಿಗಳನ್ನು ಹೊರಗಡೆ ಬಿಟ್ಟಾಗ ಪ್ರೀ ಕಾಸ್ಟು ಯಾವುದೇ ಮೇವುಗಳು ಅವಾಕುವ ಅವಶ್ಯಕತೆ ಇರೋದಿಲ್ಲ. ಈ ನಾಟಿ ಕೋಳಿಗಳು ಹುಳ ಉಪ್ಪಟೆ ಮತ್ತು ಹಸಿರು ಮೇವುಗಳನ್ನು ತಿಂದು ಈ ಒಂದು ಆ, ನಾಟಿ ಕೋಳಿಗಳು ಡೆವಲಪ್ ಆಗ್ತವೆ. ಹಾಗಾಗಿ ನಾವು ಈ ಒಂದು ಹಸಿರು ಮೇವು ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ನಾಟಿ ಕೋಳಿಗಳನ್ನು ಬಿಡೋದ್ರಿಂದ ರೈತರಿಗೆ ಹೆಚ್ಚಿನ ಆದಾಯ ಬರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಸರಿಸುಮಾರು ಐನೂರಕ್ಕೆ ಹೆಚ್ಚು ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಈಗಾಗಲೇ ಕಟಾವು ಮಾಡಿ ಉಳಿದಿರ್ತಕ್ಕಂಥ ಕೋಳಿ ಇದು. ಇವರು ಈ ಒಂದು ಪ್ರದೇಶದಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಹಸಿರು ಮೇವುಗಳನ್ನು ಅವಲಂಬಿಸಿದ್ದಾರೆ. ಹಸಿರು ಮೇವುಗಳನ್ನು ಹಾಕಿ ಮತ್ತು ಹುಳ ಉಪ್ಪಟೆಗಳನ್ನು ತಿಂದು ಬರ್ತಕ್ಕಂಥ ನಾಟಿ ಕೋಳಿಗಳನ್ನು ಈ ಥರ ಬೆಳಗಿನ ಒಂದು ಸ ಜಾವ ಹೊರಗಡೆ ಬಿಟ್ಟು ರಾತ್ರಿ ಈ ಥರ ಒಂದು ಫಾರಂ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ಡ್ಯೂಲ್ ಪರ್ಪಸ್ ಇದೆ. ಮೇಲ್ಗಡೆ ಆಡು ಕುರಿ ಕೋಳಿ ಇದೆ, ಈ ಒಂದು ಕೆಳಗಡೆ ನಾಟಿ ಕೋಳಿ ಇರೋದಕ್ಕೆ ಜಾಗವನ್ನು ಮಾಡ್ಕೊಂಡಿದ್ದಾರೆ. ಕಡಿಮೆ ಜಾಗ ಇದ್ದರೂ ಕೂಡ ನೀವು ಈ ಥರದಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಲು ವ್ಯವಸ್ಥೆಯನ್ನು ಮಾಡ್ಕೋಬೋದು ಸ್ನೇಹಿತರೆ.